ಕೋನಪ್ಪನಗ್ರಹಾರದಲ್ಲಿ ಅನಾದಿ ಕಾಲದಿಂದ ಯಲ್ಲಮ್ಮನ ದೇವಸ್ಥಾನ ಇಪ್ಪತ್ತ್ಮೂರು ವರ್ಷದಿಂದ ವಾರ್ಷಿಕೋತ್ಸವವನ್ನು ನಡೆಸಿಕೊಂಡು ಬರುತ್ತಿದ್ದೇವೆ.
ಮೂರು ವರ್ಷದಿಂದ ದೇವಸ್ಥಾನಕ್ಕೆ ಒಂದು ರಥೋತ್ಸವವನ್ನು ಮಾಡೋಣ ಎಂದು.
ಪ್ರತಿ ವರ್ಷ ನಮಗೆ ಏನೋ ಅಕ್ಕಪಕ್ಕ ಊರುಗಳೆಲ್ಲ ಸಹಕಾರ ಮಾಡಿ.
ಎಲೆಕ್ಟ್ರಾನಿಕ್ ಸಿಟಿಗೆ ಹೊಂದಿಕೊಂಡಿರುವಂತಹ ಕೋನಪ್ಪನಗರ ಗ್ರಾಮದಲ್ಲಿ ಶಕ್ತಿ ದೇವತೆ ತಾಯಿ ಯಲ್ಲಮ್ಮನ ಇಪ್ಪತ್ಮೂರನೇ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಆಯೋಜಿಸಲಾಗಿತ್ತು. ಸುತ್ತಮುತ್ತಲಿನಿಂದ ಅಪಾರ ಸಂಖ್ಯೆಯ ಭಕ್ತಾದಿಗಳು ಹಾಗೂ ನೂರು ಅಡಿಗಳಿಗೂ ಎತ್ತರದ ರಥವನ್ನ ನಿರ್ಮಾಣ ಮಾಡಿ ಅದರಲ್ಲಿ ತಾಯಿಯ ಉತ್ಸವ ಮೂರ್ತಿಯನ್ನು ಕೂರಿಸಿ ಕೋನಪ್ಪನಗರದ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿಯಾದಂತಹ ಮೆರವಣಿಗೆಯನ್ನ ರಾಸುಗಳ ಸಹಾಯದಿಂದ ಮಾಡಲಾಯಿತು. ಈ ಒಂದು ಕಾಸ್ಮೋಪಾಲಿಟನ್ ಸಿಟಿಯಲ್ಲೂ ಕೂಡ ನಮ್ಮ ಪೂರ್ವಜರು ಹಾಕಿಕೊಟ್ಟಂತ ಇದೇ ಹಾದಿಯಲ್ಲಿ ನಮ್ಮ ಧಾರ್ಮಿಕ ಆಚರಣೆಗಳನ್ನು ಆಚರಿಸ್ತಾ ಇರೋದಕ್ಕೆ ಈ ಒಂದು ತಾಯಿಯ ರಥೋತ್ಸವವೇ ಸಾಕ್ಷಿಯಾಗಿತ್ತು. ಈ ಒಂದು ವಿಹಂಗಮವಾದಂಥ ದೃಶ್ಯಗಳು ಡ್ರೋನ್ ಕ್ಯಾಮ್ರಾದಲ್ಲೂ ಕೂಡ ಸೆರೆಯಾಗಿದೆ. ಕೋನಪ್ಪನಗರದ ಶಕ್ತಿ ದೇವತೆ ಆಗಿರುವಂತಹ ತಾಯಿ ಯಲ್ಲಮ್ಮನ ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಎಲ್ಲರೂ ಕೂಡ ಪೂಜೆಗಳನ್ನ ಸಲ್ಲಿಸಿ ಆ ತಾಯಿಯ ಕೃಪೆಗೆ ಪಾತ್ರರಾಗ್ತಾ ಇದ್ದಂತ ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
మనకు అభినందనలు చెప్తామండ. అట్లే మనకి కేవీ వాళ్ళు వాళ్ళు వచ్చి మనకి లైన్లంతా ఇప్పించారు. వాళ్ళకి మనకి ఎల్లమ్మ దేవస్థానం పరముగా ఊరు పరముగా నిదానంగా తోలండా, ఎత్తండి, నిదానంగా తోలండప్ప, నిదానంగా తోలండప్ప, ఎత్తండి. గోవిందా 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 గోవిందా.
ಹೌದು, ಕೋನಪ್ಪನ ಅಗ್ರಹಾರ ಇದು ಎಲೆಕ್ಟ್ರಾನಿಕ್ ಸಿಟಿಗೆ ಹೊಂದಿಕೊಂಡಿರ್ತಕ್ಕಂತಹ ಈ ಒಂದು ಗ್ರಾಮ ದೇವತೆ ಶಕ್ತಿ ದೇವತೆ ತಾಯಿಗೆ ಶತಮಾನಗಳ ಇತಿಹಾಸ ಇದೆ. ಇಲ್ಲಿ ನೆಲೆಸಿರುವಂತಹ ಈ ತಾಯಿಗೆ ಪ್ರತಿ ವರ್ಷವೂ ಕೂಡ ವಾರ್ಷಿಕೋತ್ಸವ ನಡೆಯುತ್ತದೆ. ಕಳೆದ ಮೂರು ವರ್ಷಗಳಿಂದ ರಥವನ್ನ ನಿರ್ಮಾಣ ಮಾಡಿ ರಥದಲ್ಲಿ ತಾಯಿಯನ್ನು ಕೂರಿಸಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ, ಆ ಒಂದು ಇಕ್ಕಟ್ಟಾದಂತಹ ಬೀದಿಗಳಲ್ಲೂ ಕೂಡ ತಾಯಿಯ ಅದ್ದೂರಿಯಾದಂತಹ ಮೆರವಣಿಗೆ ನಡೆಯುತ್ತದೆ. ಈ ಒಂದು ತಾಯಿಯ ಆ ಅದ್ದೂರಿಯಾದಂತಹ ಮೆರವಣಿಗೆ ಇನ್ನಷ್ಟು ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ಭಕ್ತಾದಿಗಳು ತಮ್ಮ ಸಂತಸವನ್ನ ಹಂಚಿಕೊಂಡಿದ್ದು ಹೀಗೆ.
ಕೋನಪ್ಪನಗ್ರಹಾರದಲ್ಲಿ ಅನಾದಿ ಕಾಲದಿಂದ ಯಲ್ಲಮ್ಮನ ದೇವಸ್ಥಾನ ಇದ್ದು ಅದನ್ನು ಇಪ್ಪತ್ತ್ಮೂರು ವರ್ಷದಿಂದ ವಾರ್ಷಿಕೋತ್ಸವವನ್ನು ನಡೆಸಿಕೊಂಡು ಬರುತ್ತಿದ್ದೇವೆ. ಅದೇ ರೀತಿ ಮೂರು ವರ್ಷದ ಹಿಂದೆ ನಮ್ಮ ದೇವಸ್ಥಾನಕ್ಕೆ ಒಂದು ರಥವನ್ನು ಮಾಡೋಣ ಅನ್ನೋ ಪ್ರಯತ್ನದಲ್ಲಿ ಎಲ್ಲ ನಮ್ಮ ದೇವಸ್ಥಾನದ ಕಡೆಯಿಂದ ಕೋನಪ್ಪನಗ್ರಹಾರದ ಎಲ್ಲ ಭಕ್ತಾದಿಗಳಿಂದ ತೇರನ್ನು ಸಹ ಮಾಡಿ ನಾವು ಇದು ಮೂರನೇ ವರ್ಷ ತೇರನ್ನು ಎಳೆದಿದ್ದೇವೆ. ಬಹಳ ವಿಜೃಂಭಣೆಯಿಂದ ನಡೆಯಿತು ಕಾರ್ಯಕ್ರಮ. ಇದೇ ರೀತಿ ಪ್ರತಿ ವರ್ಷವೂ ಕಾರ್ಯಕ್ರಮ ನಡೆಯಲೆಂದು ನಾವು ಯಲ್ಲಮ್ಮನ ಪರವಾಗಿ ಮತ್ತು ಕೋನಪ್ಪನಗ್ರಹಾರ ಗ್ರಾಮದ ಪರವಾಗಿ ಎಲ್ಲರಿಗೂ ಸ್ವಾಗತವನ್ನು ಬಯಸುತ್ತೇವೆ. ಅಂತ ನಾವು ದೇವಸ್ಥಾನದ ಕಡೆಯಿಂದ ಬಯಸ್ತೀವಿ. ದೇವಸ್ಥಾನದ ಪರವಾಗಿ, ಊರಿನ ಪರವಾಗಿ ಸನ್ಮಾನವನ್ನು ಮಾಡಿ ಒಂದು ಡ್ರೋನ್ ಅಲ್ಲಿ ಒಂದು ವಿಡಿಯೋ ತಗೊಳ್ರಿ. ಪ್ರತಿ ವರ್ಷ ಇದೇ ರೀತಿ ನಮ್ಮ ಊರಿನ ತೇರಿಗೆ ಅವರ ಪರವಾಗಿ ಅವರ ಮಗ ಸಿದ್ಧಾರ್ಥ ರೆಡ್ಡಿ ಅವರಿಗೆ ದೇವಸ್ಥಾನದ ಪರವಾಗಿ ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ನಿಮ್ಮ ಹೆಸರು? ಆದಿಯವರು ಸಹ ಬಂದು ನಮ್ಮ ವಾಲ್ಗೆ ಉತ್ಪೂರ್ಣ welcome. ರಾಂಡಪ್ಪ.
ಜಯಂತ್, ಪುನೀತ್, ವಿನಯ್, ಅಜಯ್.
ಹೌದು, ಶಕ್ತಿ ದೇವತೆ, ಗ್ರಾಮ ದೇವತೆ, ಆದಿ ದೇವತೆ ತಾಯಿ ಎಲ್ಲಮ್ಮನ ಈ ಒಂದು ವಾರ್ಷಿಕೋತ್ಸವ ಅದ್ದೂರಿಯಾಗಿ ಮೂಡಿ ಬಂದಿತ್ತು. ತಾಯಿಯ ಇನ್ನಷ್ಟು ದೃಶ್ಯಗಳನ್ನ ನೋಡ್ತಾ ಇನ್ನಷ್ಟು ಭಕ್ತರುಗಳು ತಮ್ಮ ಸಂತಸವನ್ನ ವ್ಯಕ್ತಪಡಿಸಿದ್ದು ಹೀಗೆ.
ಪ್ರತಿ ವರ್ಷದ ಹಾಗೆ ಈ ವರ್ಷವೂ ಯಲ್ಲಮ್ಮ ದೇವಸ್ಥಾನದ ವಾರ್ಷಿಕೋತ್ಸವ ಇಪ್ಪತ್ತ್ಮೂರು ವರ್ಷದಿಂದ ನಡೆಸ್ತಾ ಇದ್ದೀವಿ. ಈ ವರ್ಷವೂ ತುಂಬ ವಿಜೃಂಭಣೆಯಿಂದ ಬೆಳಗ್ಗೆಯಿಂದ ಅಭಿಷೇಕಗಳು, ಹೋಮ, ಹವನ ಮುಂತಾದ ಕಾರ್ಯಕ್ರಮಗಳು, ಪೂಜೆಗಳೆಲ್ಲ ನಡೆಸಿದ್ದೇವೆ. ಅಮ್ಮನಿಗೆ ತುಂಬ ವಿಶೇಷವಾಗಿ ಅಲಂಕಾರ ನಡೆದಿದೆ. ಅದಾದ ನಂತರ ಮೂರು ವರ್ಷದಿಂದ ದೇವಸ್ಥಾನಕ್ಕೆ ಒಂದು ರಥೋತ್ಸವವನ್ನು ಮಾಡೋಣ ಎಂದು ಹಾರೈಸಿ ಎಲ್ಲರೂ ಕೋ ದೇವಸ್ಥಾನದವರಾಗಲಿ, ಕೋನಪ್ಪನ ಗ್ರಹ ಗ್ರಾಮಸ್ಥರಾಗಲಿ, ಸುತ್ತಮುತ್ತಲ ಗ್ರಾಮಸ್ಥವರು, ಈ ದೇವಸ್ಥಾನಕ್ಕೆ ಸೇರ್ಪಟ್ಟಿರೋರು ಎಲ್ಲರೂ ಎಲ್ಲೆಲ್ಲಿಂದನೂ ಬಂದು ಎಲ್ಲ ಸಹಕಾರದಿಂದ ಒಂದು ರಥೋತ್ಸವವನ್ನು ನಾವು ನಡೆಸ್ತಾ ಇದ್ದೀವಿ. ರಥವನ್ನು ಕಟ್ಟಿ ಮಾಡೋಣ ಅಂತ ಪ್ರತಿ ವರ್ಷವೂ ಹೀಗೆ ನಡೆಯ ನಡೀತಾ ಇದೆ. ಆ ಎಲ್ಲಮ್ಮನ ಕೃಪೆಯಿಂದ ಎಲ್ಲರಿಗೂ ಚೆನ್ನಾಗಿ ಆಗಲಿ, ಎಲ್ಲರೂ ಚೆನ್ನಾಗಿರಲಿ. ಆ ದೇವಿಯ ಅನುಗ್ರಹದಿಂದ ವರ್ಷ ವರ್ಷವೂ ಹೀಗೆ ನಡೀತಾ ಇರಲಿ. ಏನು ಅನಾಹುತಗಳು ನಡೀದೆ, ಏನು ಅಸಾಂಘಿಕ ಘಟನೆಗಳು ನಡೆಯದೆ, ಎಲ್ಲ ಚೆನ್ನಾಗಿದೆ. ಎಲ್ಲರೂ ಖುಷಿ ಖುಷಿಯಿಂದ ಬೆಳಗ್ಗೆಯಿಂದ ಎಲ್ಲ ಪೂಜೆಗಳಲ್ಲಿ ತೇ ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದಾರೆ. ಹೀಗೆ ಪ್ರತಿ ವರ್ಷ ನಡೀಲಿ ಎಂದು ಯಲ್ಲಮ್ಮನ ದೇವಸ್ಥಾನ ಟ್ರಸ್ಟ್ ಕಡೆಯಿಂದಾಗಲಿ, ಗ್ರಾಮಸ್ಥ ಕಡೆ ಗ್ರಾಮಸ್ಥರ ಕಡೆಯಿಂದಾಗಲಿ ಎಲ್ಲ ದೇವಸ್ಥಾನದ ಪರವಾಗಿ ನಾವು ಹಾರೈಸ್ತಾ ಇದ್ದೀವಿ.
ಯಲ್ಲಮ್ಮ ದೇವಿ ರಥ ಅಂತ ಹೇಳ್ಬಿಟ್ಟು ದೇವಸ್ಥಾನ ಕಡೆಯಿಂದ ಮಾಡ್ತಾ ಇದೀವಿ. ಪ್ರತಿ ವರ್ಷ ಮೂರು ವರ್ಷದಿಂದ ಮಾಡ್ತಾ ಇದೀವಿ, ಬ ವಿಜೃಂಭಣೆಯಿಂದ ಮಾಡ್ತಾ ಇದೀವಿ. ಪ್ರತಿ ವರ್ಷ ನಮ್ಗೆ ಏನೋ ಅಕ್ಕಪಕ್ಕ ಊರುಗಳೆಲ್ಲ ಸಹಕಾರ ಮಾಡಿ ಏನೋ ಆ, ಇದೇ ತರ ನಡ್ಸ್ಕೊಟ್ರೆ ಏನೋ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಏನೋ.
ಇಡೀ ಕೋನಪ್ಪನ ಅಗ್ರಹಾರದ ಎಲ್ಲ ಗ್ರಾಮಸ್ಥರು ಕೂಡ ಭಾಗವಹಿಸಿದ್ದರು. ಇದು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಎಲೆಕ್ಟ್ರಾನಿಕ್ ಸಿಟಿಗೆ ಹೊಂದಿಕೊಂಡಿರ್ತಕ್ಕಂಥ ಕೋನಪ್ಪನ ಅಗ್ರಹಾರದಲ್ಲಿ ನೆಲೆಸಿರ್ತಕ್ಕಂಥ ತಾಯಿಯ ಈ ಒಂದು ಆರಾಧನೆ ಎಲ್ಲರೂ ಕೂಡ ಭಾಗವಹಿಸಿದರು. ಶ್ರದ್ಧಾ ಭಕ್ತಿಗಳಿಂದ ತಾಯಿಯ ಈ ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಭಕ್ತಾದಿಗಳು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿ ಆ ತಾಯಿಗೆ ವಿಶೇಷವಾದಂಥ ಪೂಜೆಗಳನ್ನು ಸಲ್ಲಿಸಿ ಆ ತಾಯಿಯ ಕೃಪೆಗೆ ಪಾತ್ರರಾಗಿದ್ದರು. ಯಾರೆಲ್ಲ ಶಕ್ತಿ ದೇವತೆ ಅಮ್ಮನಿಗೆ ಈ ಒಂದು ಎಲ್ಲಮ್ಮ ತಾಯಿಗೆ ಪೂಜೆಗಳನ್ನು ಸಲ್ಲಿಸಿದರು ಅವರೆಲ್ಲರಿಗೂ ಕೂಡ ಆ ತಾಯಿ ಒಳಿತು ಮಾಡಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.